ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು Revathi, welcome back to my channel. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಬಂದು ಟೊಮೆಟೊ ಬಾತು. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಭಟ್ರುಗಳು, ಅಡುಗೆ ಭಟ್ರುಗಳು ಮಾಡೋ ಶೈಲಿನಲ್ಲಿ ಸ್ವಲ್ಪ ರುಚಿ ವಿಭಿನ್ನವಾಗಿ ಬರುತ್ತೆ ಮತ್ತು ಮಸಾಲೆ ಘಾಟು ಅಷ್ಟಿರೋದಿಲ್ಲ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಮತ್ತು ಇಂಗ್ರೀಡಿಯೆಂಟ್ಸ್ ಏನು ಅಂತ. ಟೊಮಾಟೊ ನಾನು 3 ಹಣ್ಣಾಗಿರೋದನ್ನು ಹಚ್ಚಿ ತೊಗೊಂಡಿದ್ದೀನಿ. ಬಟಾಣಿ ಒಂದು ಬೌಲ್ ಬೇಯಿಸಿರೋದು, ಉಪ್ಪು ಮತ್ತು ಎಣ್ಣೆ, ಪಲಾವ್ ಸಾಮಾನು ಸ್ವಲ್ಪ, ಈರುಳ್ಳಿ ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಹಾಲು, ಸ್ವಲ್ಪ ಕಸೂರಿ ಮೇಥಿ, ಮಸಾಲೆಗಳು ಅಚ್ಚ ಖಾರದ ಪುಡಿ 1 ಸ್ಪೂನು, ಧನಿಯಾ ಪುಡಿ 1 ಸ್ಪೂನು, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ. ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ ಕುಕ್ಕರಲ್ಲಿ. ಮಸಾಲೆ ಪಲಾವ್ ಸಾಮಾನು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಎಲೆ, 2 ಮೊಗ್ಗು, 2 ಲವಂಗ, 1 ಏಲಕ್ಕಿ, ಸ್ವಲ್ಪ ಸೋಂಪು ಇಷ್ಟು ಹಾಕಿದ್ದೀನಿ. ನೋಡಿ, ಅದು ಸ್ವಲ್ಪ ಬಾಡಿದ ಮೇಲೆ ಒಳ್ಳೆ ಸ್ಮೆಲ್ ಬರುತ್ತೆ. ಅದಾದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊಬೇಕು, 1 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ಅದಾದಮೇಲೆ ನಾನು ಪುದೀನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಪುದೀನ ಸೊಪ್ಪು ಮೊದಲೇ ಹಾಕೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ. ನಾವು ಲಾಸ್ಟಿಗೆ ಹಾಕಿದ್ರೆ ಏನಷ್ಟು ಸ್ಮೆಲ್ ಇರೋದಿಲ್ಲ. ನೋಡಿ, ಈಗ ಪುದೀನ ಒಂದು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ನಾನು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಒಂದು 5 ನಿಮಿಷ ಬಾಡಿಸ್ಬೇಕಾಗುತ್ತೆ. ಸ್ವಲ್ಪ ಮ್ಯಾಶ್ ಆಗಬೇಕು. ಅದರಲ್ಲೇನೆ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಟೊಮೊಟೊ. ನೋಡಿ, ಉಪ್ಪು ಹಾಕಿದ ಮೇಲೆ ತಳ ಹಿಡಿಯೋದಿಲ್ಲ, ಅದು ಬೆಂದು ಸ್ವಲ್ಪ ನೀರು ಬಿಡೋ ಥರ ಆಗುತ್ತೆ, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದಲೇ ಹಾಕಿದ್ರೆ ಸ್ವಲ್ಪ ತಳ ಹಿಡಿಯುತ್ತೆ. ಅದಕ್ಕೆ ನಾನು ಟೊಮೊಟೊ ಹಾಕಿದ ಮೇಲೆ ಹಾಕ್ತೀನಿ. ನೋಡಿ, ಅದು ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಅದಾದಮೇಲೆ ಮಸಾಲೆಗಳು ಆ್ಯಡ್ ಮಾಡ್ಕೊತೀನಿ. 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ. ಇದು ಹಾಕಿದ ಮೇಲೆ ಸ್ಟವ್ ಸಿಮ್ಮಲ್ಲಿಡಿ, ಇಲ್ಲದಿದ್ದರೆ ತಳ ಹಿಡಿಯುತ್ತೆ. ನಾನಿವಾಗ ನೆನೆಸಿ ಬೇಯಿಸಿರೋಂಥ ಬಟಾಣಿನ ಸೇರಿಸ್ತಾ ಇದ್ದೀನಿ. ಅದು ಬೆಂದಿರೋದ್ರಿಂದ ಬೇಗನೆ ಮ್ಯಾಶ್ ಆಗಿಬಿಡುತ್ತೆ ಮೊದಲೇ ಹಾಕಿದ್ರೆ. ಅದಕ್ಕೆ ನಾನು ಕೊನೆಗೆ ಹಾಕ್ಕೊತಾ ಇದ್ದೀನಿ. ಈಗ ನಾನು ಕಾಯಿಸಿರೋಂಥ ನೀರು ಹಾಕ್ತಾಯಿದ್ದೀನಿ. ನಾನು 1 ಲೋಟ ಅಕ್ಕಿಗೆ 2 ಲೋಟ ನೀರು ಅನ್ನೋ ಥರ ಅಳತೆ ತೊಗೊಂಡಿದ್ದೆ. ನಾನು ಒಬ್ಬರಿಗೆ ಮಾಡ್ತಾ ಇರೋದ್ರಿಂದ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ನೀವು ಇದೇ ಅಳತೆ ನೋಡಿಕೊಂಡು ಹೆಚ್ಚಿಗೆ ಮಾಡ್ಕೊಬೋದು. ಇದು ಅಕ್ಕಿ ನೆನೆಸಿ ಇಟ್ಟಿದ್ದೆ ನಾನು. ಒಗ್ಗರಣೆ ಇಡೋವಾಗಲೇ ಮುಂಚೆನೇ ನೆನೆಸಿಟ್ಬಿಟ್ರೆ ಹದವಾಗಿ ನೆಂದಿರುತ್ತೆ. ಅಕ್ಕಿ ಹಾಕಿದ ಮೇಲೆ ತುಂಬ ಹೊತ್ತು ತಿರುಗಿಸ್ಬೇಡ್ರಿ, ಪುಡಿ ಆಗಿಬಿಡುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಂತರ ಕಸೂರಿ ಮೆಥಿ ಹಾಕ್ಕೊಳೋಣ. ಇದಾದಮೇಲೆ ನೋಡಿ, ನಾನು ಹೇಳಿದ್ನಲ್ಲ, ಒಂದೇ ಒಂದು ಎಕ್ಸ್ಟ್ರಾ ಪದಾರ್ಥ ಆ್ಯಡ್ ಮಾಡಿದ್ರೆ ರುಚಿ ಚೆನ್ನಾಗಿ ಬರುತ್ತೆ ಅಂತ. ಅದೇನು ಅಂದರೆ, ನಾನು ತೆಂಗಿನಕಾಯಿ ಹಾಲು ಆ್ಯಡ್ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಯಾವುದೇ ಮಸಾಲೆ ರೈಸ್ಗಳಿಗೆ ನಾವು ತೆಂಗಿನಕಾಯಿ ತುರಿ ಹಾಕಲ್ಲ. ಅದೇ ತೆಂಗಿನಕಾಯಿ ಹಾಲನ್ನು ಲಾಸ್ಟಿಗೆ ಹಾಕಿದ್ರೆ ಆ ಮಸಾಲೆ ಘಾಟ್ ಅಷ್ಟಿರಲ್ಲ, ಮೈಲ್ಡಾಗಿ ಬರುತ್ತೆ. ರೈಸ್ ಬಾತ್ ಆಗಲಿ, ಪಲಾವ್ ಆಗಲಿ, ಟೊಮೊಟೊ ಬಾತ್ ಆಗಲಿ ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಹಾಕಿಸ್ದೆ. ಈಗ ರೈಸು ಆಗಿದೆ ನೋಡಿ, ಉದುರುದ್ರಾಗೂ ಬಂದಿದೆ ಮತ್ತು ಹದವಾಗೂ ಬಂದಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಡಿಫ್ರೆಂಟಾಗಿರುತ್ತೆ, ಮಸಾಲೆ ಘಾಟ್ ಕಡಿಮೆ ಆಗಿರುತ್ತೆ. ನೀವು ಅದನ್ನು ಟ್ರೈ ಮಾಡಿ, ಅಥವಾ ನಿಮ್ಮಲ್ಲಿ ಆಲ್ರೆಡಿ ತುಂಬ ಜನ ಇದನ್ನು ಹಾಕಿ ಟ್ರೈ ಮಾಡಿರ್ಬೋದು, ಅವರು ಕಮೆಂಟ್ ಮಾಡಿ ರುಚಿ ಹೇಗಿರುತ್ತೆ ಅಂತ. ದಯವಿಟ್ಟು ನಮ್ಮ ಪ್ರಯತ್ನ ಇಷ್ಟ ಆದರೆ ನಮ್ಮ ಅಡುಗೆಗೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.